ಓಂ ಮಾತ್ರೇ ನಮಃ. ಓಂ ಮಾತೃಭ್ಯೋ ನಮಃ. ಓಂ ಪಿತ್ರೇ ನಮಃ. ಓಂ ಪಿತೃಭ್ಯೋ ನಮಃ. ಓಂ ಗುರುಭ್ಯೋ ನಮಃ. ಓಂ ಆಚಾರ್ಯೇಭ್ಯೋ ನಮಃ. ಓಂ ಮಹಾಗಣಪತಯೇ ನಮಃ. ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ. ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ ನೀವು
ಈ ಸಂಖ್ಯೆಗೆ ನಿಮ್ಮ ಹೆಸರನ್ನು ವಾಟ್ಸಪ್ ಮಾಡಿ ಮಾಹಿತಿ ಪಡೆಯಿರಿ. ಭಾದ್ರಪದ ಮಾಸಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. 30/8/2025ರಂದು ಸಿಂಹರಾಶಿಗೆ ಬುಧ ಪ್ರವೇಶ, ಶುಕ್ಲ ಪಕ್ಷ ಸಪ್ತಮಿಯ ದಿನದಂದು. 13/9/2025 ತುಲಾರಾಶಿಗೆ ಕುಜ ಪ್ರವೇಶ, ಕೃಷ್ಣ ಪಕ್ಷ ಷಷ್ಠಿ ದಿನದಂದು. 14/9/2025ರಂದು ಸಿಂಹರಾಶಿಗೆ ಶುಕ್ರ ಪ್ರವೇಶ, ಕೃಷ್ಣ ಪಕ್ಷ ಸಪ್ತಮಿ ದಿನದಂದು. 15/9/2025ರಂದು ಕನ್ಯಾ ರಾಶಿಗೆ ಬುಧ ಪ್ರವೇಶ, ಕೃಷ್ಣ ಪಕ್ಷ ಅಷ್ಟಮಿಯ ದಿನದಂದು. 17/9/2025ರಂದು ಕನ್ಯಾ ರಾಶಿಗೆ ರವಿ ಪ್ರವೇಶ, ಕೃಷ್ಣ ಪಕ್ಷ ಏಕಾದಶಿಯ ದಿನದಂದು. 7/9/2025 ಭಾನುವಾರ ಕುಂಭರಾಶಿಯಲ್ಲಿ ಹುಣ್ಣಿಮೆ. 26/8/25 ಶುಕ್ಲ ಪಕ್ಷದ ತೃತೀಯ ದಿನ ಮಂಗಳವಾರ ಸ್ವರ್ಣಗೌರಿ ವ್ರತ. 27/8/25 ಶುಕ್ಲ ಪಕ್ಷದ ಚತುರ್ಥಿ ಬುಧವಾರ ವರಸಿದ್ಧಿ ವಿನಾಯಕ ವ್ರತ.
ಕುಂಭರಾಶಿ ಸಂಜಾತರೆಲ್ಲರಿಗೂ ಕೂಡ ಈ ಭಾದ್ರಪದ ಮಾಸಕ್ಕೆ ಆತ್ಮೀಯ ಸ್ವಾಗತ. ವರಸಿದ್ಧಿ ವಿನಾಯಕ ವ್ರತದ ಸಂಪೂರ್ಣ ಫಲ ನಿಮಗೆ ಸಿಗುವ ಮೂಲಕ ನಿಮ್ಮ ಸಮಸ್ತ ಕಾರ್ಯಗಳಲ್ಲಿ ಸಂಪೂರ್ಣ ಯಶಸ್ಸು ನಿಮ್ಮದಾಗಲಿ ಎನ್ನುವ ಆಶಯದೊಂದಿಗೆ ಈ ಒಂದು ಚಂದ್ರ ಆಧಾರಿತ ರಾಶಿ ಫಲವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಗೋಚಾರ ಫಲವನ್ನು ಅಂದರೆ ದೇಶ, ಕಾಲ ಹಾಗೂ ವ್ಯಕ್ತಿ, ಕರ್ಮ, ಕುಟುಂಬ, ಇವೆ ಸಂಸ್ಕಾರ, ಇವೆಲ್ಲ ಭೇದಗಳಿಂದ ಈ ಎಲ್ಲ ಫಲಗಳಲ್ಲಿ ವ್ಯತ್ಯಾಸವಾಗಬಲ್ಲದು. ಈ ಎಲ್ಲ ಫಲಗಳಲ್ಲಿ ಅದೆಷ್ಟೇ ವ್ಯತ್ಯಾಸ ಆದರೂ ಕೂಡ ಈ ಭಾದ್ರಪದ ಮಾಸ ನಿಮ್ಮ ಪಾಲಿಗೆ ಅತ್ಯಂತ ಒಳ್ಳೆಯ ಮಾಸವಾಗಿಯೇ ಪರಿಣಮಿಸಲಿ ಎಂಬುದಾಗಿ ನಮ್ಮ ದೇವರಲ್ಲಿ ಪ್ರಾರ್ಥಿಸ್ತಾ, ನಿಮ್ಮನ್ನು ಹಾರೈಸ್ತಾ ಈ ಒಂದು ಕುಂಭರಾಶಿಯನ್ನು ಪ್ರವೇಶ ಮಾಡೋಣ. ನೋಡಿ, ಕುಂಭದಲ್ಲಿ ರಾಹು ಅನೇಕ ದಿನಗಳಿಂದ ಇಲ್ಲೇ ಇದ್ದಾನೆ. ಹಾಗೆ ಈ ಪೂರ್ವಾಭಾದ್ರ ನಕ್ಷತ್ರದಲ್ಲಿ ಪೌರ್ಣಿಮೆಯು ಆಗಿ ಆ ಭಾದ್ರಪದ ಮಾಸ ಎಂಬುದಾಗಿ ಪರಿಗಣಿಸಲಾಗಿದೆ. ಈ ಒಂದು ಕುಂಭರಾಶಿಯಲ್ಲಿ ಪೌರ್ಣಿಮೆಯಾಗಿ ಸಿಂಹ ರಾಶಿಯಿಂದ ಕೊನೆಯ ಭಾಗ, ಕನ್ಯಾ ರಾಶಿಯ ಪ್ರಥಮ ಭಾಗ ಉತ್ತರ ನಕ್ಷತ್ರದಲ್ಲಿ ಅಮಾವಾಸ್ಯೆ ಚಂದ್ರನ ಮೂಲಕ ಉಂಟಾಗ್ತಾ ಇರುವಂಥದ್ದು. ಪೌರ್ಣಿಮೆ ಮತ್ತು ಅಮಾವಾಸ್ಯೆಯ ಮಧ್ಯದಲ್ಲಿ ಈ ಒಂದು ಕುಂಭರಾಶಿಗೆ ನೇರಲ್ಲಿ ಪೌರ್ಣಿಮೆ, ಇಲ್ಲೂ ಸಪ್ತಮದಲ್ಲಿ ಈ ಒಂದು ಅಮಾವಾಸ್ಯೆ ಕಂಡು ಬರ್ತಾ ಇರ್ತಕ್ಕಂಥದ್ದು. ಇದನ್ನು ಕೂಡ ಗಮನಿಸಿ. ಚಂದ್ರಚಾರವನ್ನು ನಾವು ನೋಡ್ತಾ ಹೋದಾಗ, ಚಂದ್ರಾಧಾರಿತವಾಗಿ ನಾವು ರಾಶಿಫಲವನ್ನು ಹೇಳುವಾಗ ಈ ಒಂದು ಚಂದ್ರಚಾರ ಅತ್ಯಂತ ಮುಖ್ಯವಾಗ್ತದೆ. ಎಲ್ಲ ಮನೆಯನ್ನು ಬಂದು ಪೌರ್ಣಿಮೆ ಮತ್ತು ಅಮಾವಾಸ್ಯೆಯ ಮೂಲಕವಾಗಿ ಪೌರ್ಣಿಮೆಯಿಂದ ಪ್ರದಕ್ಷಿಣಾಕಾರವಾಗಿ ಇಲ್ಲಿಯವರೆಗೆ ಸಿಂಹರಾಶಿವರೆಗೂ, ಈ ಅಮಾವಾಸ್ಯೆಯಿಂದ ಪ್ರದಕ್ಷಿಣಾಕಾರವಾಗಿ ಇಲ್ಲಿ ಕುಂಭರಾಶಿಯನ್ನು ತೋರಿಸುವ ಚಂದ್ರನಾಗಿದ್ದಾನೆ. ಈ ಒಂದು ಮಾಸದಲ್ಲಿ ಸಂಪೂರ್ಣವಾಗಿ ಈ ಪೌರ್ಣಿಮಾಯಾಮ್ ಅಂತಂದರೆ ಪೌರ್ಣಿಮೆಯ ದಿವಸ ರಾಹುವಿನ ಯುತಿ, ಚಂದ್ರ ರಾಹು, ಪೂರ್ಣಚಂದ್ರ ಮತ್ತು ರಾಹು ಈ ಯುತಿಯು ಈ ಕುಂಭರಾಶಿಯವರಿಗೆ ಅನೇಕ ಸಾಧನಾ ಯೋಗ, ಮಹಾ ಸಾಧನಾ ಯೋಗವನ್ನು ನೀಡ್ತಾ ಇದ್ದಾನೆ. ಅದ್ಭುತವಾದ ಸಾಧನಾ ಯೋಗ. ಆದರೆ ಶನೈಶ್ಚರನ ಅಧಿಪತ್ಯವುಳ್ಳಂತಹ ಈ ಕುಂಭರಾಶಿಯವರು ಮಾನಸಿಕ ಗೊಂದಲಕ್ಕೆ ಬೀಳಬಾರದು, ಆಲಸ್ಯವನ್ನು ಹೊಂದಬಾರದು, ಕಾರ್ಯಗಳನ್ನು ನಾಳೆ ಮಾಡಿದ್ರೆ ಆಯಿತು ಅಂತ ಮುಂದೂಡಬಾರದು. ರಾಹುವಿನಿಂದ ಕ್ರಿಯಾಶೀಲತೆಗೆ ಒಳಪಡಬೇಕಾದಂಥ ಮನಸ್ಸಿನ ಅಗತ್ಯ ಇದೆ. ಪೌರ್ಣಿಮೆಯ ಚಂದ್ರನ ಒಂದು ಸಹಕಾರ ನಿಮಗೆ ಈ ಕುಂಭರಾಶಿಯವರಿಗೆ ಇಲ್ಲಿ ನೀಡ್ತಾ ಇದ್ದು ಈ ಒಂದು ಭಾದ್ರಪದ ಮಾಸ ಪೌರ್ಣಿಮೆಯ ಸಮೀಪ ಬಂದಾಗ ನಿಮ್ಮ ಅತ್ಯುತ್ತಮವಾದ ಸಾಧನೆಯ ಸಂಕಲ್ಪ ಖಂಡಿತವಾಗಿ ಉಂಟಾಗತ್ತೆ. ಧ್ಯಾನವನ್ನು ಮಾಡ್ತಾ ಒಂದು ಈ ಜೀವನದಲ್ಲಿ ಏನು ಮಾಡಬೇಕು, ನಮಗೆ ಅನೇಕ ತಲೆಮಾರುಗಳವರೆಗೆ ನಮ್ಮ ಹೆಜ್ಜೆಯ ಗುರುತಿರಬೇಕು, ಅದಕ್ಕೆ ಏನು ಮಾಡಬೇಕು? ಕೇವಲ ಈಗಿನ ಜೀವನವನ್ನು ಸುಧಾರಿಸಿಕೊಳ್ಳುವುದಲ್ಲದೆ ಮುಂದಿನ ತಲೆಮಾರಿನವರೆಗೂ ನಮ್ಮ ಹೆಜ್ಜೆಯ ಗುರುತು ಮೂಡಲು ಯಾವ ಯೋಗ ಬೇಕು ಅದನ್ನು ಚಿಂತಿಸುವುದರಿಂದ ಸಮಾಧಾನ, ರಾಹುವಿನಿಂದ ಮತಿಗೆಡದೆ, ರಾಹುವಿನಿಂದ ಮಾನಸಿಕವಾಗಿ ಗೊಂದಲವನ್ನು ಉಂಟು ಮಾಡಿಕೊಳ್ಳದೆ, ತಾಳ್ಮೆಯನ್ನು ರಾಹುವಿನಿಂದ ಪಡೆದು ಹಠವನ್ನು ಮಾಡದೆ ಛಲವನ್ನು ಇಟ್ಟುಕೊಂಡು ಪೌರ್ಣಿಮೆಯ ದಿವಸ ನೀವು ಅನುಷ್ಠಾನವನ್ನು ಮಾಡಿ ಸರಿಯಾದ ಕ್ರಮದಲ್ಲಿ ನಿಮ್ಮ ಜಾತಕದ ಪ್ರಕಾರ ಸರಿಯಾದ ಕ್ರಮದಲ್ಲಿ ಅನುಷ್ಠಾನವನ್ನು ಗೈದು ಆ ಮೂಲಕವಾಗಿ ತೆಗೆದುಕೊಳ್ಳುವ ನಿರ್ಧಾರ ನಿಮ್ಮ ಕಾಲಾನಂತರದಲ್ಲೂ ಕೂಡ ಅನೇಕ ತಲೆಮಾರುಗಳವರೆಗೆ ಹೆಜ್ಜೆಯ ಗುರುತನ್ನು ಮೂಡಿಸಬಲ್ಲಂತಹ ಮಹಾಯೋಗ ಈ ಒಂದು ಕುಂಭರಾಶಿಯವರಿಗೆ ಲಭ್ಯವಾಗಲಿಕ್ಕೆ ಇದು ಅತ್ಯಂತ ಪ್ರಮುಖ ಕಾರಣವಾಗುವುದರಲ್ಲಿ ಸಂದೇಹವೇ ಇಲ್ಲ. ನೇರವಾಗಿ ಗುರುವಿನ ದೃಷ್ಟಿ, ಒಂಬತ್ತನೆಯ ದೃಷ್ಟಿಯು ಭಾಗ್ಯ ದೃಷ್ಟಿ, ಗುರುವಿನ ಭಾಗ್ಯ ದೃಷ್ಟಿ ಉಳ್ಳಂತಹ ಈ ಒಂದು ಕುಂಭರಾಶಿ ಭಾದ್ರಪದ ಮಾಸದಲ್ಲಿ ಪೌರ್ಣಿಮೆಯನ್ನು ಕೂಡ ಹೊಂದಿ ರಾಹುಯುತಿಯನ್ನು ಹೊಂದುವಂಥದ್ದು. ಅದಕ್ಕೂ ವಿಶೇಷವಾಗಿ ರವಿಯ ದೃಷ್ಟಿಯನ್ನು ಪಡೆತಕ್ಕಂಥದ್ದು ಸಪ್ತಮದ ಮತ್ತು ಪಂಚಮದ ಒಂದು ಆ ಬುಧನ ದೃಷ್ಟಿಯನ್ನು ಕೂಡ ಪಡೆಯುವಂಥದ್ದು. ಗುರು ಬುಧ ರವಿಯ ಮತ್ತು ಶುಕ್ರ ಚತುರ್ಥ ಮತ್ತು ಭಾಗ್ಯಾಧಿಪತಿಯ ದೃಷ್ಟಿಯನ್ನು ಪಡೆಯುವಂಥದ್ದು ಇದು ಅತ್ಯುತ್ತಮವಾದ ಯೋಗವಾಗಿ ಕಂಡು ಬರ್ತದೆ. ಆದರೆ ಈ ಯೋಗವನ್ನು ಎಷ್ಟು ಜನ ಅನುಭವಿಸ್ತಾರೆ?
ಅವರವರ ಸಂಸ್ಕಾರಕ್ಕೆ ಬಿಟ್ಟಿದ್ದು, ಹಾಗೆ ಅವರವರ ಅನುಷ್ಠಾನಕ್ಕೆ ಬಿಟ್ಟಿದ್ದು, ಅವರವರ ನಂಬಿಕೆಗೆ ಬಿಟ್ಟಿದ್ದು. ಅದು ಕೂಡ ಎಲ್ಲ ರೀತಿಯಿಂದಾಗಿ ಅನುಭವಿಸುವ ಮಹಾಯೋಗ ಪ್ರಾಕೃತಿಕವಾಗಿ ಖಂಡಿತವಾಗಿಯೂ ಲಭ್ಯವಾಗ್ತಾ ಇದೆ. ಕುಂಭ ರಾಶಿ ಸಂಜಾತರೆಲ್ಲರೂ ಕೂಡ ಈ ಭಾದ್ರಪದ ಮಾಸವನ್ನು ಸರಿಯಾಗಿ ಸದುಪಯೋಗ ಮಾಡಿಕೊಳ್ಳಿ ಅಂತ ಹೇಳ್ತಾ, ಈ ರಾಶಿಯಲ್ಲಿರುವ ಪೌರ್ಣಿಮೆಯ ಚಂದ್ರ ರಾಹುಯುತಿ ಅತ್ಯಂತ ಉತ್ತಮ ಸಂಪೂರ್ಣ ಪರಿಪೂರ್ಣ ಸಾಧನಾ ಯೋಗ. ದೈಹಿಕವಾಗಿ ಇರತಕ್ಕಂಥ ಅನೇಕ ರೋಗಾದಿಗಳಿದ್ದರೂ ಕೂಡ ಅದನ್ನು ಕೂಡ ಗಮನ ಕೊಡಿ. ಆರನೇ ಮನೆಯಲ್ಲಿ ಶುಕ್ರ ಬರ್ತಾ ಇರುವುದರಿಂದ, ಆರನೇ ಮನೆಯ ಅಧಿಪತಿಯಾದ ಜಲಕಾರಕ ಚಂದ್ರನಿರುವುದರಿಂದ ನೀರಿನ ಅಲರ್ಜಿ ಇತ್ಯಾದಿಗಳು ಉಂಟಾಗುವ ಲಕ್ಷಣಗಳಿರ್ತದೆ. ಅದರ ಬಗ್ಗೆ ಹೆಚ್ಚಿನ ಗಮನ ಕೊಡಿ. ಒಳ್ಳೆಯ ನೀರನ್ನು ಸೇವಿಸಿ ಇತ್ಯಾದಿಗಳು ಆ ಆರೋಗ್ಯದ ವಿಚಾರದಲ್ಲಿ ಅತಿ ಹೆಚ್ಚಿನ ಗಮನ ಕೂಡ ಕೊಡಬೇಕಾದ ಅಗತ್ಯ ಇದೆ. ಹಾಗೆ ರಾಶಿ ಅಧಿಪತಿಯೇ ದ್ವಿತೀಯದಲ್ಲಿರುವಂಥದ್ದು ಇದು ಅನೇಕ ವಿಧವಾದಂತಹ ಉತ್ತಮ ಫಲವನ್ನು ಕೊಡುವುದು. ನಿಮ್ಮ ಆಲಸ್ಯವನ್ನು ಬಿಟ್ಟಿದ್ದರೆ, ಆಳವಾದ ಚಿಂತನೆಯನ್ನು ನೀವು ಶನಿಯ ಮೂಲಕ ಹೊಂದಿದ್ದರೆ, ಶನೇಶ್ವರನಿಂದ ಬರುವ ಆಲಸ್ಯವನ್ನು ದೂರ ಮಾಡಿ ಆಳವಾದ ಚಿಂತನೆಯನ್ನು ನಿಮ್ಮ ಪಾಲಿಗೆ ನೀವು ರೂಢಿಸಿಕೊಂಡಿದ್ದರೆ, ಹಣಕಾಸಿನ ವ್ಯವಸ್ಥೆಯಲ್ಲಿ ದೀರ್ಘಕಾಲಿಕವಾದ ಶಾಶ್ವತ ಪರಿಹಾರ ಅಂದರೆ ಹಣಕಾಸಿನ ದೀರ್ಘಕಾಲಿಕ ವ್ಯವಸ್ಥೆಗೆ ನೀವು ಒಳಗಾಗ್ತೀರಿ. ಕುಟುಂಬದಲ್ಲಿರುವ ಅನೇಕ ವಿಚಾರಗಳಲ್ಲಿ ನೀವು ನಿಮ್ಮ ಒಂದು ಸಾಮರ್ಥ್ಯದಿಂದ ಕುಟುಂಬದಲ್ಲಿ ಏನೂ ತೊಂದರೆಯಾಗದ ರೀತಿಯಲ್ಲಿ ಕುಟುಂಬವನ್ನು ನಿರ್ವಹಣೆ ಮಾಡುವ, ದೀರ್ಘಕಾಲಿಕವಾಗಿ ಸುಗಮವಾಗಿ ನಿರ್ಣಯ ಮಾಡುವಂತಹ ವ್ಯವಸ್ಥೆಯನ್ನು ಶನೈಶ್ಚರನಿಂದ ಪಡಿತೀರಿ. ಶನಿ ಕುಜರ ದೃಷ್ಟಿ ಇರುವುದರಿಂದಾಗಿ ನಿಮ್ಮ ಮಾತುಕತೆಯಲ್ಲಿ ಸಿಟ್ಟು ಇರದೆ, ಕುಜನಿಂದ ಬರುವ ಸಿಟ್ಟು ಅಲ್ಲಿ ಪ್ರಕಟವಾಗದೆ, ಕುಟುಂಬ ಕ್ಷೇತ್ರ, ಮಿತ್ರ ಕ್ಷೇತ್ರ ಮತ್ತು ಹಣಕಾಸಿನ ಕ್ಷೇತ್ರದಲ್ಲಿ ನೀವು ತಾಳ್ಮೆಯನ್ನು ಪಡೆದುಕೊಂಡರೆ, ಕುಜನ ಶೀಘ್ರಗತಿಯಿಂದ ಕೆಲಸವನ್ನು ಶೀಘ್ರ ಕೋಪವನ್ನು ಮಾಡದೆ ತಾಳ್ಮೆಯನ್ನು ಪಡೆದು ಮಾಡಿದಾಗ ಇದು ಅತ್ಯುತ್ತಮವಾದಂತಹ ಒಂದು ಮಾಸವಾಗಿ ಹಣಕಾಸು, ಮಿತ್ರ ಕ್ಷೇತ್ರ ಮತ್ತು ಈ ಪಾರ್ಟ್ನರ್ ಜೊತೆ ಉದ್ಯೋಗ ಇತ್ಯಾದಿಗಳೆಲ್ಲವೂ ಕೂಡ ಅತ್ಯಂತ ಯಶಸ್ಸನ್ನು ಪೂರ್ವಜನ್ಮದ ಯೋಗದಿಂದಲೇ ಶನೈಶ್ಚರನು ನಿಮಗೆ ಖಂಡಿತವಾಗಿ ಉಂಟು ಮಾಡೋದಕ್ಕೆ ಕಾರಣಕರ್ತನೂ ಕೂಡ ಆಗಿರುವಂತಹ ಗುರು ದ್ವಿತೀಯಾಧಿಪತಿಯಾಗಿ ಪಂಚಮದಲ್ಲಿ ಇದ್ದು ನೇರವಾದ ದೃಷ್ಟಿಯನ್ನು 12ನೇ ಮನೆಗೆ ನೀಡಿ, ಆದಷ್ಟು ಯಾವುದೇ ರೀತಿಯಾದಂತಹ ರಾಶಿಗೆ ನೀಡಿ, ಒಂದು ಕುಂಭರಾಶಿಗೆ ಗುರುವಿನ ದೃಷ್ಟಿ ಇರುವುದರಿಂದಾಗಿ ಯಾವುದೇ ರೀತಿಯಾದ 12ನೇ ಮನೆಯ ಫಲವನ್ನು ಕಳೆದುಕೊಳ್ಳುವುದನ್ನು ತಪ್ಪಿಸಿ ಲಾಭಾಂಶವನ್ನು ಹೆಚ್ಚಿಸಿ ಎಲ್ಲ ರೀತಿಯಿಂದಾಗಿ ಮಹಾಯೋಗವನ್ನು ಗುರು ರಾಹುವಿನ ಮೇಲೆ ದೃಷ್ಟಿ ಇಟ್ಟು ರಾಹುವಿನ ದುಷ್ಫಲಗಳನ್ನು ನಿವಾರಣೆ ಮಾಡಲಿಕ್ಕೆ ನಿಮಗೆ ಸಹಕಾರ ದೈವ ಬಲವನ್ನು ನೀಡ್ತಾ ಇದ್ದು, ನೀವೇ ಸಂಪೂರ್ಣವಾಗಿ ನಿಮ್ಮಲ್ಲಿ ಇರ್ತಕ್ಕಂತಹ ರಾಹುವಿನ ದುಷ್ಫಲಗಳನ್ನು ದೂರ ಮಾಡದೇ ಇದ್ದರೆ ಆ ಗುರುವಿನ ದೃಷ್ಟಿಯ ಫಲ ನಿರ್ನಾಮ ಆಗಿ ಹೋಗುತ್ತೆ. ಹಾಗಾಗಿ ರಾಹುವಿನಿಂದ ಉಂಟಾಗುವ ಚಾಂಚಲ್ಯತೆಯಿಂದ ಅದಕ್ಕೆ ಧ್ಯಾನವನ್ನು ಮಾಡಿ, ಧ್ಯಾನವನ್ನು ಮಾಡುವ ಮೂಲಕವಾಗಿ ಚಾಂಚಲ್ಯತೆಯನ್ನು ನಿವಾರಣೆ ಮಾಡಿಕೊಳ್ಳಿ. ಹಠವನ್ನು ಬಿಟ್ಟುಬಿಡಿ, ನಾನೇ ಎನ್ನುವ ಅಹಂಕಾರ ಇದ್ದರೆ ಅದನ್ನು ಬಿಟ್ಟುಬಿಡಿ. ಆ ನಿಸ್ವಾರ್ಥ ಭಾವದಿಂದ ಸಂಪೂರ್ಣವಾಗಿ ಗುರುವಿನ ದೃಷ್ಟಿಯನ್ನ ಆ ತ್ಯಾಗ ಮನೋಭಾವನೆಯಿಂದ, ತ್ಯಾಗೇನೈಕೆ ಅಮೃತತ್ವ ಮಾನುಷು ಎನ್ನುವ ಹಾಗೆ ಆ ತ್ಯಾಗ ಮನೋಭಾವನೆ, ನಿರಂತರವಾದಂತಹ ಮಾನಸಿಕ ನೆಮ್ಮದಿಯನ್ನು ಇಟ್ಟುಕೊಳ್ಳುವಂತಹ ತಾಳ್ಮೆ, ಇದನ್ನು ನೀವು ಪಡೆದರೆ ಇದರ ಸಂಪೂರ್ಣ ಯೋಗ ಈ ಒಂದು ತೃತೀಯಾಧಿಪತಿಯ ಕುಜನಿಂದಲೂ ದ್ವಿತೀಯಾಧಿಪತಿಯ ಗುರುವಿನಿಂದಲೂ ದ್ವಿತೀಯದಲ್ಲಿರುವ ಶನಿಯಿಂದಲೂ ನೀವು ಪಡಿತಾ ಬರ್ತೀರಿ. ಆ ಕುಜನ ದೃಷ್ಟಿ ಅತ್ಯುತ್ತಮವಾಗಿ ದ್ವಿತೀಯಕ್ಕೆ ಬರುವುದರಿಂದಾಗಿ ಅತ್ಯುತ್ತಮವಾದ ಫಲವನ್ನು ನೀವು ಪಡೆಯುವುದಕ್ಕೆ ಅವಕಾಶವಾಗುತ್ತೆ. ಎಲ್ಲ ಮಾತುಕತೆಗಳಲ್ಲಿ, ಭೂ ವ್ಯವಹಾರಗಳಲ್ಲಿ ಅತ್ಯುತ್ತಮವಾದ ಲಾಭ ಗಳಿಕೆಯ ಯೋಗವು ಕೂಡ ನಿಮ್ಮ ತಾಳ್ಮೆಯಿಂದ ಲಭ್ಯವಾಗುವಂಥದ್ದು ಇಲ್ಲಿ ಕಂಡು ಬರುತ್ತೆ. ನಿಮ್ಮ ಜಾತಕದ ತಕ್ಕಂತೆ ಅನುಸರಿಸಿ ಆರಾಧನೆಯ ಫಲ ನಿಮಗೆ ಸಿಗುವ ಹಾಗೆ ಮಾಡುವುದು ಅತ್ಯುತ್ತಮ. ಹಾಗೆಯೇ ಈ ಒಂದು ಕುಂಭರಾಶಿಯವರಿಗೆ ಚತುರ್ಥಾಧಿಪತಿಯಾದ ಶುಕ್ರನು ಆರನೆಯ ಮನೆಯಲ್ಲಿದ್ದು ಆ ಆರನೇ ಮನೆಯ ಫಲವನ್ನು ಕೂಡ ನಿಮಗೆ ನೀಡ್ತಾ ಇರುವಂಥದ್ದು. ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಬೇಕು. ಹಾಗೂ ಸ್ತ್ರೀಯರಲ್ಲಿ ಮಾತನಾಡುವಾಗ ಅಥವಾ ಸ್ತ್ರೀಯರೇ ಸ್ತ್ರೀಯರಲ್ಲಿ ಮಾತನಾಡುವಾಗ ಅಥವಾ ಪುರುಷರು ಸ್ತ್ರೀಯರಲ್ಲಿ ಮಾತನಾಡುವಾಗ ಶತ್ರುತ್ವ ಭಾವವನ್ನು ಬೆಳೆಸಿಕೊಳ್ಳಬೇಡಿ. ಅವರಿಂದಲೂ ಕೂಡ ಶತ್ರುತ್ವದ ಭಾವ ಅವರಲ್ಲಿ ಬೆಳೆಯುವಂತೆ ಮಾತನಾಡಬೇಡಿ. ವಾಕ್ಕಾರಕನಾದ, ಜ್ಞಾನಕಾರಕನಾದ, ಭಾಗ್ಯ ಅಷ್ಟಮಾಧಿಪತಿಯಾದ ಬುಧ ಅಲ್ಲಿದ್ದು ಕೆಲವರಿಗೆ ಈ ಬುದ್ಧಿ ಇಂತಹ ಶತ್ರುತ್ವದಿಂದ, ಆ ಒಂದು ಮಾತುಕತೆಯಿಂದ ಶತ್ರುತ್ವದಿಂದ ಬದುಕುವುದೇ ಬೇಡ ಎನ್ನುವಂತಹ ಒಂದು ಚಿಂತನೆಗೆ ಬಂದರೆ ಅದಂತಹ ಮೂರ್ಖತನ ಮತ್ತೊಂದು ಇಲ್ಲ, ಆಗುವ ಸಾಧ್ಯತೆ ಇದೆ. ಗುರುವಿನ ತತ್ವವನ್ನು ಜಾಗೃತ ಮಾಡಿಕೊಳ್ಳಿ, ಆಗ ಆ ಒಂದು ದೋಷ ಹೋಗ್ತದೆ. ರಾಹುವಿನ ಚಾಂಚಲ್ಯತೆಯಿಂದ ಹೊರಗೆ ಬನ್ನಿ, ಸಾಧನೆಯನ್ನು ಮಾಡಿ. ಹಾಗೆಯೇ ಇಲ್ಲಿ ಪಂಚಮದಲ್ಲಿ ಇರುವಂತಹ ಅಧಿಪತಿ, ಪಂಚಮಾಧಿಪತಿ ಆರನೇ ಮನೆಯಲ್ಲೂ ಏಳನೇ ಮನೆಯಲ್ಲೂ ಎಂಟನೇ ಮನೆಯಲ್ಲೂ ಕಾಣುವಂತಹ ಲಕ್ಷಣ ಏನಿದೆ, ಇದು ಆ ಬುಧನ ನೇರ ದೃಷ್ಟಿಯು ಕೂಡ ಕುಂಭಕ್ಕೆ ಬೀಳುವುದರಿಂದ, ಬುಧ ರಾಹು ಇನ್ನು ಪರಸ್ಪರ ದೃಷ್ಟಿಯು ಕೆಲವು ದಿವಸ ಬರುವುದರಿಂದ ಬುಧನು ಆ ಒಂದು ಕೃಷ್ಣ ಪಕ್ಷದ ಅಷ್ಟಮಿ ಎಂದು ಕನ್ಯಾಕ್ಕೆ ಬುಧ ಪ್ರವೇಶ ಆಗುವವರೆಗೂ ಕೂಡ ಬುಧ ಇಲ್ಲೇ ಇರ್ತಾನೆ. ಶುಕ್ಲ ಪಕ್ಷದ ಸಪ್ತಮಿಯವರೆಗೆ ಸಿಂಹಕ್ಕೆ ಆ ಸಪ್ತಮಿಯಿಂದ ಈ ಒಂದು ಕೃಷ್ಣ ಪಕ್ಷದ ಸಪ್ತಮಿಯವರೆಗೆ 15 ದಿವಸಗಳ ಕಾಲ ಈ ಒಂದು ಬುಧನ ಸಾನ್ನಿಧ್ಯ ಇಲ್ಲೇ ಇರುವುದರಿಂದ ಅಷ್ಟಮಾಧಿಪತಿ ಆಗಿದ್ದರಿಂದಲೂ ಕೂಡ ಆರನೇ ಮನೆಯಲ್ಲೂ ಕೂಡ ಇದ್ದಂತಹ ಬುಧನು ಸಪ್ತಮಕ್ಕೆ ಪ್ರವೇಶವಾಗುವುದರಿಂದ ನಿಮ್ಮ ಸಂಗಾತಿಯಲ್ಲಿ ಅಥವಾ ಪತ್ನಿಯಲ್ಲಿ ಕೆಟ್ಟ ಕೆಟ್ಟದಾಗಿ ಮಾತನಾಡ್ಕೊಳ್ಬೇಡಿ. ಭಾಷಾ ಪ್ರಯೋಗ ಅತ್ಯುತ್ತಮವಾಗಿರಲಿ, ಬಾಂಧವ್ಯ ಉತ್ತಮವಾಗಿ ಬೆಳೆಯಲಿ. ಅದಕ್ಕೆ ಪೂರಕವಾಗಿ ಆಂಜನೇಯನ ಆರಾಧನೆಯ ಅಗತ್ಯ, ದುರ್ಗೆಯ ಆರಾಧನೆಯ ಅಗತ್ಯ ಖಂಡಿತವಾಗಿ ಈ ಒಂದು ಈ ರಾಶಿಯವರಿಗಿದ್ದು ನೋಡಿ ನಿಮ್ಮ ಜಾತಕವನ್ನು ಅನುಸರಿಸಿ ಆರಾಧನೆಯನ್ನು ಮಾಡಿ.
ಅತ್ಯುತ್ತಮವಾದ ಸಾಧನಾ ಯೋಗ, ಅಧ್ಯಾತ್ಮ ಸಾಧನಾ ಯೋಗ ಮತ್ತು ನಿಮ್ಮ ಜೀವನದ ಯೋಗದಲ್ಲಿ ಅತ್ಯುತ್ತಮವಾದ ಪರಿವರ್ತನೆಯನ್ನು ಮಾಡಿಕೊಳ್ಳಿಕ್ಕೆ, ಉನ್ನತಿಯ ಪಥದತ್ತ ಹೋಗಲಿಕ್ಕೆ ಇದು ಸೂಕ್ತವಾದ ಭಾದ್ರಪದ ಮಾಸ ರಾಹುಚಂದ್ರ ಯುತಿ, ಇದನ್ನು ಗಮನಿಸಿ. ಹಾಗೆಯೇ ಈ ಒಂದು ಕುಂಭರಾಶಿಯವರಿಗೆ ಸಪ್ತಮದಲ್ಲಿ ಕೇತುವೆ ನಿರಂತರವಾಗಿ ಕಂಡು ಬರುವುದರಿಂದಾಗಿ ಅನೇಕ ವಿಘ್ನಗಳು ಕೂಡ ಇದ್ದು, ಹೆಂಡತಿಯ ಜೊತೆಗೆ ಅತಿಯಾದ ಮಾತುಕತೆಗಳಿಲ್ಲದೆ ಇದ್ದಲ್ಲಿ ಆ ಗಣಪತಿಯ ಆರಾಧನೆ ಮಾಡಿ ಗಂಡ ಹೆಂಡತಿಯವರು ಸಾಮರಸ್ಯತೆಯನ್ನು ಹೆಚ್ಚಿನ ಪಡೆದು ನಿತ್ಯದ ಜೀವನದ ವ್ಯವಹಾರಗಳನ್ನು ಪರಸ್ಪರ ವಿಮರ್ಶಿಸಿಕೊಳ್ಳುವ ಚಿಂತನೆಗೆ ಅಹಂಕಾರದಿಂದ ಬಿಟ್ಟು ಇಬ್ಬರು ಒಂದೇ ಎನ್ನುವ ಮನೋಭಾವದಿಂದ ಮಾಡಿಕೊಂಡು ಬಂದಾಗ ನಿಮ್ಮ ಜಾತಕದಲ್ಲಿದ್ದ ಕೇತು ದೋಷಗಳು ಕಡಿಮೆಯಾಗಬಲ್ಲವು. ಇದನ್ನು ಮಾಡಬೇಕಾದ ಅನಿವಾರ್ಯತೆ ಕೆಲವರಿಗೆ ಉಂಟಾಗಿದೆ, ಉಂಟಾಗುವುದು ಸಹಜವಾದಂಥ ಕ್ರಿಯೆಯಾಗಿ ಕಂಡು ಬರ್ತದೆ. ಸರಿ ಮಾಡಿಕೊಳ್ಳಿ, ಉತ್ತಮವಾಗ್ತದೆ. ಇನ್ನೂ ಹೆಚ್ಚಿನದಾಗಿ ನಿಮ್ಮ ಜಾತಕದ ಪರಿಶೀಲನೆ ಅಂತಹ ಸಂದರ್ಭದಲ್ಲಿ ಅನಿವಾರ್ಯ ಕೂಡ ಆಗಿರ್ತದೆ. ಇನ್ನು ಅಷ್ಟಮದಲ್ಲಿರ್ತಕ್ಕಂತಹ ಕುಜರವಿ ಬುಧರಿಂದ, ಅಷ್ಟಮಾಧಿಪತಿಯು ಅಷ್ಟಮದಲ್ಲಿರುವುದರಿಂದ ನಿಮ್ಮ ಆರೋಗ್ಯ ಮತ್ತು ನಿಮ್ಮ ತಾಳ್ಮೆ ಇಲ್ಲದ ರೀತಿ ನೀತಿಗಳಿದ್ದರೆ ಅಥವಾ ಅತಿಯಾದ ಮಾನಸಿಕ ಒತ್ತಡವನ್ನು ಪ್ರತಿಯೊಂದು ಸಣ್ಣ ಸಣ್ಣ ವಿಷಯಕ್ಕೆ ತೆಗೆದುಕೊಳ್ಳುವಂತಹ ಮಾನಸಿಕ ವ್ಯವಸ್ಥೆಯವರು ನೀವಾಗಿದ್ದರೆ ಅದನ್ನೆಲ್ಲ ಕೆಟ್ಟದನ್ನೆಲ್ಲ ಬಿಟ್ಟುಬಿಡಿ. ಆಗ ಅಷ್ಟಮದಲ್ಲಿರುವ ದೋಷ ನಿವಾರಣೆಯಾಗಿ ಕುಜ ಭಾಗ್ಯಕ್ಕೆ ಬರ್ತಾ ಇದ್ದಾನೆ, ಅಂತಹ ಒತ್ತಡ ನಿವಾರಣೆ ಕೂಡ ಇಲ್ಲಿ ಕಂಡು ಬರ್ತದೆ. ಹಾಗಾಗಿ ಭಾಗ್ಯದಲ್ಲಿದ್ದಂತಹ ಕುಜನಿಂದ ಅತ್ಯುತ್ತಮವಾದ ಫಲ, ತೃತೀಯ ಮತ್ತು ದಶಮಾಧಿಪತಿ ಉತ್ತಮ ಉದ್ಯೋಗದ ಯೋಗ ಇತ್ಯಾದಿಗಳೆಲ್ಲವೂ ಕೂಡ ಈ ಕುಂಭರಾಶಿಯವರಿಗೆ ಲಭ್ಯವಾಗ್ತಕ್ಕಂಥದ್ದು. ದಶಮದ ಅಧಿಪತಿಯೇ ಕುಜನ ಭಾಗ್ಯಕ್ಕೆ ಬಂದಿದ್ದು ಉತ್ತಮ ಯೋಗ ಮತ್ತು ಈ ಒಂದು ಏಕಾದಶಾಧಿಪತಿ ಅಂತ ಗುರುವ ಪಂಚಮಕ್ಕೆ ಬಂದಿದ್ದು ವಿದ್ಯಾ ಸಾಧನಾ ಯೋಗ ಕೂಡ ಹೌದು. ಹಾಗಾಗಿ ಅನೇಕ ವಿಧದಲ್ಲಿ ಜ್ಞಾನವನ್ನು ಅರ್ಜನೆ ಮಾಡ್ತಾ ನೀವು ಅತ್ಯುತ್ತಮವಾದಂತಹ ಜ್ಞಾನಿಗಳಾಗಿ ಸಮಾಜದ ಮಹಾ ಕೊಡುಗೆಯಾಗಿ ಪರಿಣಮಿಸಲಿ ಎಂದು ಮತ್ತು ದ್ವಾದಶಾಧಿಪತಿಯಾದಂತಹ ಶನಿ 12ನೇ ವ್ಯಯಾಧಿಪತಿಯಾದಂತಹ ಶನೈಶ್ಚರ ದ್ವಿತೀಯದಲ್ಲಿರುವುದರಿಂದ ಕಳೆದು ಹೋಗಿದ್ದನ್ನು ಅನೇಕ ವರ್ಷಗಳ ಕಾಲ ಹಿಂದಿನ ಜನ್ಮದಿಂದ ಕಳೆದುಕೊಂಡಂಥದ್ದು ಅಥವಾ ಈ ಜನ್ಮದಲ್ಲಿ ಕಳೆದುಕೊಂಡಂಥದ್ದು ಈ ಪುನಃ ಲಭ್ಯವಾಗುವ ಮಹಾಯೋಗ ನಿಮ್ಮ ಚಾಂಚಲ್ಯತೆ ಇಲ್ಲದ, ಆಲಸ್ಯವಿಲ್ಲದ, ಕ್ರಿಯಾಶೀಲತೆ ಉಳ್ಳ, ಶೀಘ್ರ ಕೋಪವಲ್ಲದ, ಶೀಘ್ರ ಕ್ರಿಯಾಶೀಲತೆ ಉಳ್ಳಂತಹ ಈ ಒಂದು ಕುಂಭರಾಶಿಯವರು ಯಾರೆಲ್ಲ ಇದ್ದಾರೆ ಅವರಿಗೆ ಇದು ಅತ್ಯುತ್ತಮ ಫಲ ನೀಡಬಲ್ಲದು. ಧನ್ಯವಾದಗಳು. ಮುಂದೆ ನೋಡಿ ಪರಿಹಾರ ಮತ್ತು ಸಮಾಧಾನ. ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಮೊದಲನೇದಾಗಿ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರಾ ಮತ್ತು ಕಾಮೆಂಟ್ಗಳನ್ನು ಮಾಡಿದಿರಾ, ಶೇರ್ ಮಾಡಿದಿರಾ, ಆ ಮೂಲಕವಾಗಿ ಈ ಒಂದು ವಿಡಿಯೋಗಳನ್ನು ಸಮಾಜದಲ್ಲಿ ಹರಡುವ ಮೂಲಕ ಅವರಲ್ಲಿ ಆತ್ಮಸ್ಥೈರ್ಯ ಮತ್ತು ಮನೋಬಲವನ್ನು ವೃದ್ಧಿಸುವಲ್ಲಿ ಮಹಾಯೋಗವನ್ನು ಕಲ್ಪಿಸಿಕೊಟ್ಟಿದ್ದೀರಾ, ಅಂಥವರೆಲ್ಲರಿಗೂ ಕೂಡ ಆತ್ಮೀಯ ಧನ್ಯವಾದಗಳು. ನಿಮ್ಮ ನಡೆ ನಿಮ್ಮ ಪ್ರಗತಿಯತ್ತ, ಆ ನಡೆಯಲ್ಲಿ ಈ ಮೊಬೈಲ್ನಿಂದ ಬರುವಂತಹ ಈ ಒಂದು ವಿಡಿಯೋಗಳನ್ನು ಶೇರ್ ಮಾಡುವುದರ ಮೂಲಕವಾಗಿ ಕೂಡ ಆ ಒಂದು ಉತ್ತಮ ಪ್ರಗತಿಯ ಹೆಜ್ಜೆ ನಿಮ್ಮದಾಗಲಿ. ಅದೇ ರೀತಿಯಾಗಿ ನಮ್ಮ ನಮ್ಮ ಮಾತುಗಳು ಅದೆಷ್ಟೊಂದು ಸಂಸ್ಕಾರಯುಕ್ತವಾಗಿರ್ತವೆ. ವ್ಯಂಗ್ಯ, ಕುಹಕ ಮತ್ತು ದುರುದ್ದೇಶ, ಹೊಟ್ಟೆ ಕಿಚ್ಚು ಇತ್ಯಾದಿಗಳಿಂದಿಲ್ಲದ ಅದ್ಭುತವಾದಂತಹ ಉತ್ತಮ ಬುದ್ಧಿಶಕ್ತಿಯ ಯೋಗವುಳ್ಳಂತಹ ಮಾತುಗಳ ಪದಪುಂಜಗಳೇನಿದ್ದಾವೆ, ನಿಮ್ಮ ಕಾಮೆಂಟ್ ಪಟುಗಳಿರ್ಬೋದು ಅಥವಾ ಯಾರೇ ಇರ್ಬೋದು, ಕಾಮೆಂಟ್ ಮಾಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು. ಎಲ್ಲ ರೀತಿಯ ಕಾಮೆಂಟ್ಗೆ ಸ್ವಾಗತ. ಆ ಎಲ್ಲರಿಗೂ ಕೂಡ ನಮ್ಮ ಧನ್ಯವಾದಗಳನ್ನು ಅರ್ಪಿಸ್ತಾ, ಆ ನಾವು ಮಾಡಿದ ಕಾಮೆಂಟ್ಗಳಿರ್ಬೋದು, ನಾವು ಆಡುವ ಮಾತುಗಳಿರ್ಬೋದು, ಇವೆಲ್ಲವೂ ಕೂಡ ನಮ್ಮ ಜ್ಞಾನ ಮಟ್ಟವನ್ನು, ಸಂಸ್ಕಾರ ಮಟ್ಟವನ್ನು, ಅಭಿವೃದ್ಧಿಯ ಪಥವನ್ನು ಎಲ್ಲವನ್ನು ನಿರ್ದೇಶನ ಮಾಡ್ತಕ್ಕಂಥದ್ದಾಗಿರುತ್ತೆ. ನಮ್ಮ ನಿರಂತರ ಅಭಿವೃದ್ಧಿಗಾಗಿ, ನಮ್ಮ ನಿಮ್ಮೆಲ್ಲರ ನಿರಂತರ ಅಭಿವೃದ್ಧಿಗಾಗಿ ಇಂತಹ ಉತ್ತಮ ಸಲಹೆ ಇರುವಂತಹ ವಿಡಿಯೋಗಳನ್ನು ಖಂಡಿತವಾಗಿಯೂ, ಕೇವಲ ನನ್ನ ವಿಡಿಯೋ ಅಂತಲ್ಲ, ಕೆಲವರಿಗೆ ದೃಷ್ಟಿ ಭೇದ ಏನು ಮಾಡಲಿಕ್ಕಾಗತ್ತೆ, ದೇವಸ್ಥಾನಕ್ಕೆ ಹೋದರೆ ಕಲ್ಲು ಮಾತ್ರ ಕಾಣುತ್ತೆ ಕೆಲವರಿಗೆ, ಕೆಲವರಿಗೆ ದೇವರು ಕಾಣುತ್ತೆ. ಹಾಗೆಯೇ ಕೆಲವರಿಗೆ ನಾವು ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಅಂದ ತಕ್ಷಣ ಏನು ಅನಿಸುತ್ತೆ ಅಂದರೆ, ಓ ಇವ್ರಿಗೆ ದುಡ್ಡು ಬರ್ತದೆ ಅಂತ ಅನಿಸುವಂಥ ಸಾಧ್ಯತೆ ಇದೆ. ಹಾಗೆ ಕಾಮೆಂಟ್ ಮಾಡಿದವರು ಕೂಡ ಇದ್ದಾರೆ, ಯಾಕೆಂದರೆ ಅವರು ವ್ಯಾಪಾರಿ ದೃಷ್ಟಿಯಿಂದ ನೋಡುವವರು. ಧನಾತ್ಮಕ ಚಿಂತನೆಯನ್ನು ಹೆಚ್ಚಿಸಿಕೊಳ್ಳುವ ನಿಟ್ಟಿನಲ್ಲಿ ಇದೊಂದು ಸದಾವಕಾಶ ನಾನು ನಿಮಗೆ ಕೊಟ್ಟಿದ್ದೇವೆ. ಸಬ್ಸ್ಕ್ರೈಬ್ ಮಾಡುವ ಮೂಲಕವಾಗಿ ನಿಮಗೆ ಅತಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಎಲ್ಲ ವಿಡಿಯೋಗಳು ಲಭ್ಯವಾಗ್ತವೆ, ಅದಕ್ಕೇನು ಖರ್ಚಿರೋದಿಲ್ಲ. ಆದರೆ ನೀವು ಇದನ್ನು ಮಾಡೋದ್ರಿಂದ ನಮ್ಮ ಎಲ್ಲ ವಿಡಿಯೋಗಳು ಲಭ್ಯವಾಗುವುದರಿಂದ ನಿಮಗೊಂದಿಷ್ಟು ಅವಕಾಶಗಳು ಮತ್ತವರಿಗೆ ಆ ವಿಡಿಯೋಗಳನ್ನು ಕಳಿಸಿ ಅವರ ಮನೋಬಲವನ್ನು ಹೆಚ್ಚಿಸುವಂತಹ, ಸಮಾಜದಲ್ಲಿ ಸೌಖ್ಯ ಮೂಡುವಂತಹ ಒಂದು ವ್ಯವಸ್ಥೆಗೆ ನೀವು ಕಾರಣಕರ್ತರಾಗ್ತೀರಾ. ಹಾಗೆ ಈಗ ಸಮಾಧಾನ ಮತ್ತು ಈ ಒಂದು ಪರಿಹಾರ, ಕೆಲವರು ಹೇಳಿದ್ರು ಪರಿಹಾರಗಳನ್ನು ಅಲ್ಲಿ ಹೇಳಿ ಅಂತ. ಹೌದು, ಪರಿಹಾರವನ್ನು ಹೇಳುವುದು ಸೂಕ್ತವಲ್ವೇ ಜ್ಯೋತಿಷದಲ್ಲಿ? ಜ್ಯೋತಿಷ ಒಂದು ಬೆಳಕು, ಜ್ಯೋತಿಷ ಅಂದರೆ ಬೆಳಕು. ಜೀವನದಲ್ಲಿ ಬೆಳಕು ಸಿಗಲಿಕ್ಕೆ ಯಾವ್ಯಾವ ಪರಿಹಾರ ಎಲ್ಲ ಬೇಕೋ ಅದೆಲ್ಲ ಮಾಡಲೇಬೇಕು. ಮೊಟ್ಟ ಮೊದಲನೇದಾಗಿ ಯಾವುದೋ ವಸ್ತುವಿನಿಂದ ಪರಿಹಾರ ಸಿಗುವುದಿಲ್ಲ, ಪೂಜೆಯಿಂದ ದೈವ ಬಲ ಸಿಗತ್ತೆ. ಆ ಒಂದು ಪೂಜೆಯನ್ನು ನಿರ್ಧಾರ ಮಾಡುವುದು ಕೇವಲ ರಾಶಿಯ ಫಲದಲ್ಲಿ ಖಂಡಿತ ಸಾಧ್ಯ ಇಲ್ಲ, 100ಕ್ಕೆ 200ರಷ್ಟು ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮ ನಿಮ್ಮ ಜಾತಕ ಪರಿಶೀಲನೆ ಮಾಡಿ ನಿಮ್ಮ ಸಮಯಕ್ಕೆ ತಕ್ಕಂತೆ ಇರುವಂತಹ ಗೋಚಾರ ಫಲವನ್ನು ಗ್ರಹಿಸಿ ಈಗಿನ ಸ್ಥಿತಿಗತಿಗಳಿಗೆ ಪ್ರಶ್ನೆ ಮಾರ್ಗವನ್ನು ಅನುಸರಿಸಿ ಅಂತಹ ಕಷ್ಟಗಳಿದ್ದಲ್ಲಿ ಮಾತ್ರ ಪೂಜೆಯನ್ನು ಯಥಾಕ್ರಮವಾಗಿ ನಿಮ್ಮ ಜಾತಕಕ್ಕೆ ತಕ್ಕಂತೆ ಸಂಕಲ್ಪ ಮಾಡಿ ಮಾಡುವ ಅನಿವಾರ್ಯತೆಗಳು ಮಾತ್ರ ಇರ್ತವೆ. ಹಾಗೆಯೇ ಆ ಒಂದು ಪರಿಹಾರವನ್ನು ಅನೇಕ ವಿಧದಲ್ಲಿ ಮಾಡಿಕೊಳ್ಳುವಂತಹ ಯೋಗ ಹೇಗಿರ್ತದೆ ಅಂತಂದರೆ, ಯಾವ ರೀತಿಯ ದೋಷಗಳು ಯಾವ ವ್ಯಕ್ತಿಗಿದೆ, ಅದು ಯಾವ ಗ್ರಹಕ್ಕೆ. ಉದಾಹರಣೆಗೆ ನನ್ನ ಮಗನಿಗೆ ತುಂಬ ಸಿಟ್ಟು ಬರ್ತದೆ, ಓದೋದಿಲ್ಲ, ಏಕಾಗ್ರತೆ ಇಲ್ಲ, ಎಲ್ಲ ಒಂದೊಂದು ಗ್ರಹದ ಸ್ಥಿತಿಗತಿಗಳ ಅಂಶಗಳನ್ನು ಹೇಳುವಂತಹ ವ್ಯವಸ್ಥೆ. ರಾಹುವಿನಿಂದ ಚಾಂಚಲ್ಯತೆ, ಒಂದು ಕಡೆ ಕೂತಲ್ಲಿ ಕೂರೋದಿಲ್ಲ, ಹಠವನ್ನು ಮಾಡ್ತಾನೆ ರಾಹು, ಅತಿಯಾಗಿ ಸಿಟ್ಟನ್ನು ಮಾಡ್ತಾನೆ, ಮುಂಗೋಪ ಮಾಡ್ತಾನೆ ಕುಜ. ಅದನ್ನು ಕಡಿಮೆ ಮಾಡಲಿಕ್ಕೆ ದೈವ ಬಲಕ್ಕಾಗಿ ಅವನ ಸಮಯಾದಿಗಳನ್ನು ಪರಿಶೀಲನೆ ಮಾಡಿಕೊಳ್ಳುವುದಲ್ಲದೆ ಯಾವ ವ್ಯಕ್ತಿಗೆ ಯಾವ ರೀತಿಯ ಆರಾಧನೆಯ ಅಗತ್ಯ ಇದೆ ಎನ್ನುವುದನ್ನು ನಿರ್ಧಾರ ಮಾಡುವುದು ಇದು ಜಾತಕ, ಇದೊಂದು ದೊಡ್ಡ ವಿಜ್ಞಾನ.
ಈ ಒಂದು ಜ್ಯೋತಿಷ ಶಾಸ್ತ್ರ ಭೌಗೋಳಿಕವಾಗಿಯೂ ಭೌಗೋಳಿಕ ಕೌತುಕವನ್ನು ಹೇಳುವುದರ ಜೊತೆಗೆ ಅದು ಅತಿ ದೊಡ್ಡ ವಿಜ್ಞಾನ ಕೂಡ ಹೌದು. ನಮ್ಮ ದೇಹವೂ ಕೂಡ ಒಂದು ವಿಶೇಷವಾದ ವಿಜ್ಞಾನದಿಂದ ಸೃಷ್ಟಿಯಾಗಿದೆ. ಅದಕ್ಕೆ ತಕ್ಕಂತಹ ವ್ಯವಸ್ಥೆಯನ್ನೇ ಜಾತಕದ ಮೂಲಕ ತೋರಿಸುವಂಥದ್ದು. ದೇಹದಲ್ಲಿಯ ರೋಗ, ನಮಗೆ ಸಿಗುವ ಯೋಗ, ನಾವು ಅನುಭವಿಸುವ ಭೋಗ ಎಲ್ಲವನ್ನೂ ಕೂಡ ಹೇಳುವುದೇ ಈ ಒಂದು ಜಾತಕದ ವ್ಯವಸ್ಥೆ. ಆ ಯೋಗ ರೋಗ ಭೋಗಗಳನ್ನು ಪರಿಶೀಲಿಸುವುದು ನಿಮ್ಮ ಜಾತಕಗಳಲ್ಲಿ ಸತ್ವ ರಜ ತಮೋ ಗುಣಗಳನ್ನು ಆಧರಿಸಿ. ಹಾಗಾಗಿ ನಿಮ್ಮಲ್ಲಿ ಸತ್ವಗುಣ ಹೆಚ್ಚಾಗಬೇಕು, ರಜೋಗುಣ ಹೆಚ್ಚಾಗಬೇಕು, ತಮೋಗುಣ ಹೆಚ್ಚಾಗಬೇಕು ಅನ್ನೋದಕ್ಕೆ ಸತ್ವಗುಣ ಹೆಚ್ಚಾಗಬೇಕು, ಅದೇ ಅತಿ ಮುಖ್ಯ ಎನ್ನುವುದು ಸ್ಪಷ್ಟವಾಗಿ ಗೋಚರವಾಗುವ ಎಲ್ಲರಿಗೂ ಬೇಕಾದ ಅನಿವಾರ್ಯತೆ. ಆ ಸತ್ವಗುಣದ ಆಧಿಕ್ಯತೆಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂಥ ಆರಾಧನೆಯ ಅಗತ್ಯ ಖಂಡಿತವಾಗಿರುತ್ತೆ. ಅದು ಜಾತಕದ ಮೂಲಕ ನಿರ್ಧಾರ ಮಾಡಿ ಆ ಆರಾಧನೆಯನ್ನು ಯಾವ ಕ್ರಮದಲ್ಲಿ ಮಾಡಬೇಕು ಎನ್ನುವುದು ಈ ಜಾತಕ ಅತ್ಯಂತ ಸ್ಪಷ್ಟವಾಗಿ ನಿರ್ದೇಶನ ಕೊಡ್ತದೆ. ಅದೇ ರೀತಿಯಾಗಿ ಜಾತಕದ ಮೂಲಕ ಔಷಧೋಪಚಾರಗಳಿಗೂ ಕೂಡ ವೀರಸಿಂಹಾವಲೋಕನ ಗ್ರಂಥ ಅತ್ಯಂತ ಉತ್ತಮವಾಗಿ ವಿವರಿಸಿದೆ. ಚರಕ ಸುಶ್ರುತೆ ಎಲ್ಲ ನಮ್ಮ ಭಾರತೀಯ ಪರಂಪರೆಯ ಯಾವ ಆಯುರ್ವೇದ ಗ್ರಂಥಗಳು ಅತ್ಯುತ್ತಮವಾಗಿ ತೋರಿಸಿದ್ದಾವೆ. ಹಾಗಾಗಿ ಅದನ್ನು ನಾವು ಅನುಸರಿಸುವುದಕ್ಕಾಗಿ ನಮಗೆ ಯೋಗ ಕೂಡ ಬೇಕಾಗತ್ತೆ. ಅದನ್ನು ನಾವು ಅನುಭವಿಸೋಣ ಒಳ್ಳೆಯ ಯೋಗವನ್ನು. ಇದು ಪರಿಹಾರದ ಚಿಂತನೆ. ಆದರೆ ಸಮಾಧಾನ ಎಲ್ಲರಿಗೂ ಬೇಕಾಗಿದ್ದು ಸಮಾಧಾನ. ಪರಿಹಾರದಿಂದಲೇ ಸಮಾಧಾನವೇ ಅಥವಾ ಪರಿಹಾರ ಹೇಳಿದರೆ ಸಮಾಧಾನವೇ? ಅನೇಕ ಪ್ರಶ್ನೆಗಳಿವೆ ಇದರಲ್ಲಿ. ಸಮಾಧಾನ, ಹಣಕಾಸು ಇದ್ದರೂ ಕೂಡ ಹಣ ಬೇಕಷ್ಟಿದೆ ಸ್ವಾಮಿ, ಮನಸ್ಸಿಗೆ ಮಾತ್ರ ನೆಮ್ಮದಿ ಇಲ್ಲ, ಏನು ಮಾಡೋದು ಅಂತ ಜ್ಯೋತಿಷಕ್ಕೆ ಬರ್ತಾರೆ. ಕೆಲವರು ಏನು ಮಾಡಿದ್ರೂ ಕೈ ಹತ್ತಾ ಇಲ್ಲ ಸ್ವಾಮಿ, ನೆಮ್ಮದಿನೇ ಸಿಗ್ತಾ ಇಲ್ಲ, ಹಣವೇ ಇಲ್ಲ ಅಂತ ಹೇಳ್ತಾರೆ. ಅಂದರೆ ನೆಮ್ಮದಿಗೆ ಹಣವೇ ಕಾರಣವಾಗಿದ್ದರೆ ಹಣವಂತನಿಗೂ ಕೂಡ ನೆಮ್ಮದಿ ಬರಬೇಕಿತ್ತು. ನೆಮ್ಮದಿಗೆ ಹಣಕಾಸು ಇಲ್ಲದೆ ಇರುವುದೇ ಕಾರಣವಾಗಿದ್ದರೆ ಹಣಕಾಸು ಇಲ್ಲದೆ ಇದ್ದ ವ್ಯಕ್ತಿಗೂ ಕೂಡ ನೆಮ್ಮದಿ ಬರಬೇಕಿತ್ತು. ಇಲ್ಲಿ ಎರಡೂ ಆಗ್ತಾ ಇಲ್ಲ. ಅಂದರೆ ನೆಮ್ಮದಿಗೆ ಬೇರೆ ದಾರಿ ಇದೆ, ಸಮಾಧಾನಕ್ಕೆ ಬೇರೆ ದಾರಿ ಇದೆ ಅನ್ನೋದು ಅರ್ಥ. ಆಧಾನ ಅಂದರೆ ಇಡುವುದು. ಏನು ಸಮ್ಯಕ್ ಆಧಾನ, ಸರಿಯಾಗಿ ಇಡುವಿಕೆ. ಏನು ಸರಿಯಾಗಿ ಇಡುವುದು ಅಂತಂದು ಕೇಳಿದ್ರೆ ಅದೇ ಸಮಾಧಾನ. ನಮ್ಮ ದಿನದ ಬೆಳಗಿನಿಂದ ರಾತ್ರಿ ಮಲಗುವವರೆಗಿನ ಎಲ್ಲ ಕ್ರಿಯೆಗಳನ್ನು ಸರಿಯಾಗಿ ಇಡುವಂಥ ವ್ಯವಸ್ಥೆ ಆಗಬೇಕು. ಎಲ್ಲಿ? ಮನಸ್ಸಿನ ಒಳಗೆ, ನಮ್ಮ ಬುದ್ಧಿಯ ಒಳಗೆ. ಎಲ್ಲಿ ಯಾವ ಸ್ಟೋರೇಜ್ ಅಂತ ಇದೆಯಲ್ಲ ನಮ್ಮಲ್ಲಿ, ಸಂಗ್ರಹಕ ಚಿತ್ತ, ಅದನ್ನು ಚಿಪ್ ಅಂತ ಕರಿತೀರೋ ಚಿತ್ರಗುಪ್ತ ಅಂತ ಕರಿತೀರೋ ನಿಮಗೆ ಬಿಟ್ಟಿದ್ದು. ಆದರೆ ಆ ಚಿತ್ತದಲ್ಲಿ ಯಾವುದೆಲ್ಲ ಯೋಚನೆಗಳು ಅಲ್ಲಿ ಬಂದು ಸೇರ್ಕೊಳ್ತಾ ಸಂಗ್ರಹ ಆಗ್ತಾ ಇರತ್ತಲ್ಲ, ಆ ಸಂಗ್ರಹವಾಗಿ ನಾವೊಂದು ಪೆಟ್ಟಿಗೆ ಇಟ್ಕೊಂಡಿದ್ದೇವೆ, ಒಳ್ಳೆಯದನ್ನು ಮಾತ್ರ ಇಡ್ತಾ ಬರ್ತೇವೆ. ಆಗ ನಮಗೆ ಆ ಪೆಟ್ಟಿಗೆ ತುಂಬ ತುಂಬಿತು ಹಣ್ಣುಗಳು ಅಥವಾ ಬಂಗಾರ, ಸಮಾಧಾನ ಆಯಿತು, ಸಮ್ಯಕ್ ಆಧಾನ ಆಯಿತು, ಸಂಪೂರ್ಣವಾಯಿತು. ನಾವು ಯಾವುದೋ ಒಂದು ಕೆಲಸವನ್ನು ಪರಿಪೂರ್ಣ ಮಾಡುವಾಗ ನಾವು ಮಾಡುವ ಕೆಲಸದ ಪರಿಪೂರ್ಣತೆಯನ್ನು ಗಮನಿಸ್ತೇವೆ.
ನೀವೊಂದು ಮೊಬೈಲ್ ತಗೊಳ್ಳುವಾಗ ಅದ್ರ ಫಿನಿಶಿಂಗ್ ಹೇಗಿದೆ, ಗಾಡಿ ನೋಡುವಾಗ ಅದ್ರ ಫಿನಿಶಿಂಗ್ ಹೇಗಿದೆ, ಒಂದು ಡ್ರಾಯಿಂಗ್ ಮಾಡುವಾಗ ಆ ಫಿನಿಶಿಂಗ್ ಹೇಗಿದೆ, ಎಲ್ಲ ಅದನ್ನೇ ನೋಡೋದಲ್ವಾ? ಹಾಗಾಗಿ ಆ ಪರಿಪೂರ್ಣತೆಯನ್ನು ನೋಡುವ ದೃಷ್ಟಿಕೋನ ಇದೆಯಲ್ಲ, ಅದರಲ್ಲಿ ಒಳಗಡೆ ಏನೂ ಕೂಡ ನ್ಯೂನ್ಯತೆ ಇರಬಾರ್ದು. ಆ ರೀತಿಯಾಗಿ ಇರುವಂಥ ವ್ಯವಸ್ಥೆಯನ್ನು ನಾವು ಅತ್ಯಂತ ಉತ್ತಮ ಅಂತ ಕರಿತೇವೆ. ಹಾಗೆ ನಮ್ಮ ಮನಸ್ಸಿನಲ್ಲಿ ಯಾವ ಸ್ಟೋರೇಜ್ ಚಿತ್ತ ಇದೆಯಲ್ಲ, ಅಲ್ಲಿ ಯಾವುದೇ ಋಣಾತ್ಮಕವಾಗಿರುವುದು, ನ್ಯೂನ್ಯತೆ ಆಗಿರುವುದನ್ನು ಸಂಪೂರ್ಣ ತೆಗೆದುಕೊಳ್ಳದೇನೆ ಅಲ್ಲಿ ಕೇವಲ ಧನಾತ್ಮಕವಾಗಿ ಮಾತ್ರ ಇಡುವುದಿದೆಯಲ್ಲ, ಇದೇ ಸಮಾಧಾನ. ಆಗ ಮಾತ್ರ ಸಮಾಧಾನ ಸಿಗ್ತದೆ. ಹಾಗಾಗಿ ನಾವು ಸ್ವೀಕರಿಸುವ ವಿಧಾನ ಪಂಚೇಂದ್ರಿಯಗಳಿಂದ ಯಾವ ರೀತಿ ಸ್ವೀಕರಿಸ್ತೇವೋ ಎಲ್ಲರೂ ಒಂದೇ ರೀತಿ ಸ್ವೀಕರಿಸ್ತಾರೆ. ಕಣ್ಣು ನೋಡುತ್ತೆ, ಆ ಗಣಪತಿಯ ಫೋಟೋವನ್ನು ನೋಡಿದ್ರೆ ಗಣಪತಿಯನ್ನಾಗಿ ಸ್ವೀಕರಿಸುತ್ತೆ. ಆದರೆ ಒಳಗಡೆ ಮನಸ್ಸಿಗೆ ಹೋದ ಮೇಲೆ ಗಣಪತಿಯ ಬಗ್ಗೆ ಚಿಂತನೆ ಹೇಗೆ ಬರ್ತದೆ? ಒಬ್ಬರಿಗೆ ಅದು ಫೋಟೋ ಥರ ಕಾಣುತ್ತೆ, ಇನ್ನೊಬ್ಬರಿಗೆ ಅದು ಕಲ್ಲು ಥರ ಕಾಣುತ್ತೆ, ಇನ್ನೊಬ್ಬರಿಗೆ ಇದು ಎಂಥ ವಿಚಿತ್ರ ಅಂತ ಕಾಣುತ್ತೆ. ಚೈನೀಸ್ನಿಗೆ ಒಬ್ಬನಿಗೆ ಬಂದು ಈ ಗಣಪತಿಯನ್ನು ಫೋಟೋ ಏನಪ್ಪ ಮನುಷ್ಯನ ದೇಹಕ್ಕೆ ಆನೆ ಮುಖ ಹಾಕ್ಬಿಟ್ಟಿದ್ಯಾ ಅಂತ ಹೇಳ್ತಾರೆ. ಒಂದು ಮಗು ನೋಡಿದ್ರೆ ಅದನ್ನ ನೋಡಿ ಖುಷಿಯಿಂದ ಕುಣೀತದೆ. ಇನ್ನೊಂದು ಭಕ್ತನಿಗೆ ಅದರ ಜೊತೆ ಮಾತನಾಡುವಂತಹ ಮನಸ್ಥಿತಿ ಬರ್ತದೆ. ನನ್ನ ಕಷ್ಟವನ್ನು ನೀನೇ ನಿಗಪ್ಪ, ಎಲ್ಲವೂ ನೀನೇ, ನನ್ನದೇನೂ ಇಲ್ಲ ಅನ್ನುವಂತಹ ಚಿಂತನೆ ಬರ್ತದೆ. ಹೀಗೆ ದೃಷ್ಟಿಭೇದಗಳು, ಹಾಗಾಗಿ ನಮ್ಮ ಸಂಸ್ಕಾರಗಳು, ಅದರ ಮೂಲಕ ಆಡುವಂತಹ ಮಾತುಗಳು ಈ ರೀತಿಯಾಗಿರುತ್ತೆ. ಹಾಗಾಗಿ ಸಮಾಧಾನ ಯಾರಿಗೆ ಆಗೋದಿಲ್ಲ ಅಂತಂದ್ರೆ, ಯಾರು ಅವರ ಚಿತ್ತದಲ್ಲಿ ಸಂಪೂರ್ಣವಾಗಿ ಆ ನ್ಯೂನ್ಯತೆಗಳನ್ನು ತುಂಬಿಕೊಂಡಿರ್ತಾರಲ್ಲ, ಅವರು ಕೂಡ ದೇವರನ್ನು ನೋಡಿದ್ರು ಅಲ್ಲೂ ಸಮಾಧಾನ ಪಡೋದಿಲ್ಲ. ಅದೊಂದು ಅಲಂಕಾರ ಹೀಗಾಗಿದೆ ಭಟ್ರೆ, ಸ್ವಲ್ಪ ಸರಿ ಮಾಡಬೇಕಿತ್ತು. ದೇವರನ್ನು ನೋಡ್ಲಿಕ್ಕೆ ಬಂದವರು ದೇವರಲ್ಲಿ ನ್ಯೂನ್ಯತೆ ನೋಡ್ಕುವ ಮನಸ್ಥಿತಿಗೆ ಬರ್ತಾರೆ. ಹಾಗಾಗಿ ಯಾವತ್ತೂ ಕೂಡ ಯಾವುದನ್ನು ಕೂಡ ಒಳ್ಳೆಯದನ್ನಾಗಿಯೇ ಪರಿವರ್ತಿಸಿ ಕೊಳ್ಳುವಂತಹ ವ್ಯವಸ್ಥೆ ಇದೆಯಲ್ಲ, ಇದು ಸಮಾಧಾನ. ಇರುವುದರಲ್ಲೆಲ್ಲ ನ್ಯೂನ್ಯತೆಯನ್ನು ಕಾಣುವುದಿದೆಯಲ್ಲ, ಸೊಸೆ ಸರಿಯಾಗಿಲ್ಲ, ಅದು ಮಾಡೋ ಸರಿಯಾಗಿಲ್ಲ, ಅಥವಾ ಅತ್ತೆ ಸರಿಯಾಗಿಲ್ಲ, ಮಗ ಸರಿಯಾಗಿಲ್ಲ, ಅಪ್ಪ ಸರಿಯಾಗಿಲ್ಲ, ಈ ಇಲ್ಲ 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 ಎನ್ನುವ ನ್ಯೂನ್ಯತೆಗಳಿದಾವಲ್ಲ, ಇವನ್ನೆಲ್ಲವನ್ನು ಕೂಡ ನಾವು ಮನಸ್ಸೊಳಗೆ ಇಟ್ಕೊಟ್ಟು ಬರ್ತೀವಲ್ಲ, ಅದು ಅಸಮಾಧಾನ, ನ ಸಮಾಧಾನ. ಯಾವುದೆಲ್ಲ ಒಳ್ಳೇದಿದೆ ಒಳ್ಳೇದಿದೆ ಒಳ್ಳೇದಿದೆ, ಅದು ಒಳ್ಳೇದು ಅಂತ ಸ್ವೀಕರಿಸಿ ಸ್ವೀಕರಿಸಿ ಅದರ ಮೂಲಕವಾಗಿ ನಮ್ಮ ಪ್ರತಿಕ್ರಿಯೆ ಉಂಟಾಗತ್ತಲ್ಲ, ಅದು ಸಮಾಧಾನ. ಆ ಸಮಾಧಾನ ನಿಮಗೆಲ್ಲರಿಗೂ ಉಂಟಾಗಲಿ. ಹಾಗೆಯೇ ಈ ಒಂದು ವಿಡಿಯೋಗಳನ್ನು ದಯವಿಟ್ಟು ಶೇರ್ ಮಾಡಿ, ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಅನೇಕರಿಗೆ ಉಪಕಾರ ಮಾಡಿದ ಪುಣ್ಯ ಖಂಡಿತವಾಗಿ. ನಾವೊಂದು ಸತ್ಯವನ್ನು ಹೇಳ್ತೇನೆ, ಜ್ಯೋತಿಷಕ್ಕಾಗಿ ಅಲ್ಲ, ಇದನ್ನು ಕಳಿಸಿದಂತಹ ವಿಡಿಯೋವನ್ನು ನೋಡಿ ಕೆಲವರು ಕಮೆಂಟನ್ನು ನೀವು ಕೂಡ ಗ್ರಹಿಸ್ಬೋದು, ಮನಸ್ಸಿಗೆ ತಳಮಳ ಇತ್ತು, ಏನೋ ಸಮಾಧಾನ ಸಿಕ್ತು ಅಂತ ಬರೆದಿದ್ದಾರೆ. ಅಂದರೆ ಆ ಒಂದು ವಿಡಿಯೋ ಇನ್ನೊಬ್ಬರ ಸಮಾಧಾನಕ್ಕೆ ಕಾರಣವಾಗ್ತದೆ ಅಂದರೆ ನಿಮ್ಮಿಂದ ಒಂದು ವ್ಯಕ್ತಿ ಸಮಾಧಾನ ಆಗಲಿಕ್ಕೆ ನೀವು ಶೇರ್ ಮಾಡುವ ಮೂಲಕ ಸಾಧ್ಯವಾಗತ್ತೆ, ನಿಮ್ಮ ಮಿತ್ರರಿಗೆ ಹಂಚುವ ಮೂಲಕ ಸಮಾಧಾನ ಆಗತ್ತೆ. ಹಾಗಾಗಿ ನೀವು ನಮಗೆ ಪ್ರೋತ್ಸಾಹಿಸಿದ ಸಮಾಧಾನ ಕೂಡ ನಮಗೆ ಸಿಗತ್ತೆ. ಎಲ್ಲವೂ ಕೂಡ ಅತ್ಯುತ್ತಮವಾಗಿ ಉಂಟಾಗಲಿ ಎಂಬುದಾಗಿ ಹೇಳ್ತಾ ಧನ್ಯವಾದಗಳನ್ನು ನಿಮಗೆ ಖಂಡಿತವಾಗಿ ಅರ್ಪಿಸ್ತೇನೆ. ನಮಗೆ, ನಿಮಗೆ, ಈ ಲೋಕಕ್ಕೆ ಎಲ್ಲವೂ ಕೂಡ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು.